ಬಂಧುಗಳೇ, ಈ ದಿನ ನಮ್ಮ ಬೆಟ್ಟದ ಶಂಕರಪ್ಪರವರು ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರವನ್ನು ಕುರಿತು ಅವರ ಒಂದು ಎಡನಿಶೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಶಂಕರಪ್ಪಣ್ಣ.
ನಮಸ್ತೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷ ಅಂದರೆ, ನಮ್ಮ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಲೆಮಹದೇಶ್ವರನ ಬೆಟ್ಟದಲ್ಲಿ ನಾನಿವತ್ತು ನೋಡ್ತಾ ಇದ್ದೀವಿ. ನೀವು ಕರ್ನಾಟಕ ಜನ ಎಲ್ಲ ಬರ್ತೀರಾ, ನೋಡ್ತೀರಾ, ತುಂಬ ಅಭಿವೃದ್ಧಿ ಕಾಣ್ತಾ ಐತೆ. ನಮ್ಮ ಪ್ರಾಧಿಕಾರ ಅಧಿಕಾರಿಗಳು ಇಲ್ಲಿ ಇರೋರು ತುಂಬ ಪ್ರಣತೊಟ್ಟಿ ನಿಂತಿದ್ದಾರೆ. ನಾವು ತಿರುಪತಿ ಮಾದರಿ ನಮ್ಮ ಮಲೆ ಮಹದೇಶ್ವರನ ಬೆಟ್ಟನ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟು ಇದನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಾಮಗಾರಿ ಎಲ್ಲ ನಡೀತಾ ಇರ್ಬೋದು, ನೋಡ್ತಾ ಇರ್ಬೋದು ನೀವು, ತುಂಬ ಅದ್ಭುತವಾಗಿ ನಡೀತಾ ಐತೆ. ನಮ್ಮ ತಿರುಪತಿನಲ್ಲಿ ಅದೇ ಥರ ಜನ ಪರಿಚಯ ಬಂದಾಗ ತಿರುಪತಿನಲ್ಲಿ ಸ್ಟಾಫ್ ಅಲ್ಲಿದ್ದು ರೂಮ್ ಇದ್ದು ಅಲ್ಲಿಂದ ಟಿ ವಿ ಗಿವಿ ಎಲ್ಲ ನೋಡಿಕೊಂಡು ಅಲ್ಲಿಂದ ದರ್ಶನಕ್ಕೆ ಹೋಗ್ತಾರೋ ಅದೇ ಥರ ಇಲ್ಲಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ಕೆಲಸ ನಡೀತಾ ಐತೆ. ಇನ್ನೇನು ಸ್ವಲ್ಪ ಇನ್ನೊಂದು ಎರಡು ವರ್ಷ ಕಾಲದಲ್ಲಿ ಇದೆಲ್ಲ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಎರಡನೇದು ಬಂದು ಪಾದಯಾತ್ರೆ. ನಮ್ಮ ತಿರುಪತಿನಲ್ಲಿ ಹೆಂಗಿದೆಯೋ ಪಾದಯಾತ್ರೆ, ಪಾದಯಾತ್ರೆಗಳಿಗೆ ಡೈರೆಕ್ಟಾಗಿ ದರ್ಶನ ಅಂತ ತಾಲೂ ಬೆಟ್ಟದಿಂದ ಪಾದಯಾತ್ರೆ ಬರೋರಿಗೆ ಮೆಟ್ಲು ರೂಪದಲ್ಲಿ ಅದನ್ನು ಮಾಡಿ ಕಾಮಗಾರಿಯನ್ನು ಕೈಗೆಟ್ಕೊಂಡಿದ್ದಾರೆ. ಆಲ್ರೆಡಿ ರಸ್ತೆಗಳನ್ನು ತುಂಬ ಅದ್ಭುತವಾಗಿ ರಸ್ತೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬರುವಂಥ ಅನೂರಿಂದ ಮುಂದೆ ರಸ್ತೆ ಎಲ್ಲ ಹದಗೆಟ್ಟೋಗ್ಬಿಟ್ಟಿತ್ತು. ಜನ ಎಲ್ಲ ತುಂಬ ಬೈತಾ ಇದ್ರು, ಏನಪ್ಪ ಮಹದೇಶ್ವರನ ಬೆಟ್ಟಕ್ಕೆ ಬರೋದಕ್ಕೆಲ್ಲ ಈ ಥರ ಆಗ್ತಾ ಇದೆ ಅಂತ. ಇವತ್ತು ನಮ್ಮ ಪ್ರಾಧಿಕಾರ ಅಧಿಕಾರಿಗಳೆಲ್ಲ ಸೇರಿ ಅದರ ರಸ್ತೆನ ತುಂಬ ಅದ್ಭುತವಾಗಿ ರಸ್ತೆ ಮಾಡ್ಕೊ ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ನಾವು ಕಾಡಂಚಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ಜನತೆಗೆ ನೀವೆಲ್ಲ ಕೈ ಜೋಡಿಸಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟನ ಮುಂದೆ ತರಬೇಕು. ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಎಲ್ಲರೂ ಸೇರಿ ಹರ ಹರ ಮಹಾದೇವ ಅಂತ ಒಂದು ಶರಣ ಮಾಡಿ, ಉಗೇ ಮಹದೇಶ್ವರ, ಉಗೇ ಮಹದೇಶ್ವರ.
ಉಗೇ ಉಗೇ ಉಗೇ. ಬಂಧುಗಳೇ, ಸೊ ಈ ಒಂದು ಮಲೆ ಮಹದೇಶ್ವರರ ನಮ್ಮ ಪಾವಾಡ ಪುಣ್ಯಕ್ಷೇತ್ರವನ್ನು ಕುರಿತು ನಮ್ಮ ಬೆಟ್ಟದ ಶಂಕರಪ್ಪರವರು ಅವರ ಒಂದು ಎಡನಿಶಿಕೆಗಳನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಈಗಾಗಲೇ ನಮಗೆ ನಿಮಗೆ ತಿಳಿದ ಹಾಗೆ ಸೊ ಈಗ ನಾವು ಪತ್ರಿಕಾ ಮಾಧ್ಯಮಗಳಲ್ಲಿ ನಾನು ಗಮನಿಸಿದ್ದೀನಿ. ಸೊ ಏನಾಗಿದೆ ಅಂದರೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನು ಏನು ತಿರುಪತಿ ಮಾದರಿಯಲ್ಲಿ ಇಲ್ಲಿನ ಒಂದಷ್ಟು ತಿರುಪತಿಗಿಂತ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಂತ ಅಧಿಕಾರಿಗಳು ಆ ಪಣವನ್ನು ತೊಟ್ಟಿ ಇವತ್ತು ಕೆಲಸ ಕಾಮಗಾರಿಗಳನ್ನು ಕೈಗೆತ್ಕೊಂಡಿದ್ದಾರೆ. ಸೊ ಎಲ್ಲ ಕೆಲಸ ಕಾಮಗಾರಿಗಳು ಈಗಾಗಲೇ ಪ್ರಗತಿಯಲ್ಲಿದೆ. ಇನ್ನೇನು ಕೆಲವು ಕೆಲಸ ಕಾಮಗಾರಿಗಳು ಇನ್ನೇನು ಮುಕ್ತಾಯದ ಹಂತದಲ್ಲೂ ಸಹ ಇದೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಪವಾಡ ಪುಣ್ಯಕ್ಷೇತ್ರ, ಈ ಹಿಂದೆ ಇಲ್ಲಿ ಯಾವುದೇ ತರಹದ ಅಭಿವೃದ್ಧಿಯನ್ನು ಕಂಡಿರಲಿಲ್ಲ. ಸೊ ತಾವು ಗಮನಿಸ್ಬೋದು, ಇದು ಯಾವುದೂ ಇರಲಿಲ್ಲ. ಸೊ ಹಂತ ಹಂತವಾಗಿ ದಿನದಿಂದ ದಿನಕ್ಕೆ ಉತ್ತಮವಾದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಸೊ ಇದಕ್ಕೆ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರದ ಏಳಿಗೆಗಾಗಿ ಏನೋ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಬೇಕಂತ ಈ ವಿಡಿಯೋ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ಸೊ ಈಗಾಗಲೇ ದೇವಸ್ಥಾನದ ಹಿಂದೆ ಆ ಏನೋ ದರ್ಶನದ ಒಂದು ವ್ಯವಸ್ಥೆ.
ನಿಮ್ಮ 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 ಮಲೆ ಮಹದೇಶ್ವರನ ಬೆಟ್ಟ ನಿಮ್ಮ ಮನೆ ದೇವರು, ನಿಮ್ಮ ಮಹದೇಶ್ವರ ನಿಮ್ಗೆ ಹೆಂಗಿರ್ಬೇಕು, ಯಾವ ಥರ ದೇವಸ್ಥಾನ ಇರಬೇಕು ಅಂತ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಅದೇ ಥರ ಅದನ್ನ ಮಾಡ್ತಾರೆ ಜನಕ್ಕೆ ನೋಡಿ.
ಹ್ಮ್ ಸೊ ಈಗಾಗಲೇ ನಮ್ಮ ಬೆಟ್ಟದ ಶಂಕರಪ್ಪರವರ ಒಂದು ಎಡೆನಿಷ್ಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಇವತ್ತು ಈ ಒಂದು ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆಯನ್ನ ಮಾಡಿರ್ತೀನಿ.